Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಮುಖ ತೊಳೆದು ಕೆಳಗಿಳಿದು ಬಂದ ಪೂರ್ಣಳಿಗೆ ಆತಂಕವಿನ್ನೂ ಕಡಿಮೆಯಾಗಿಲ್ಲ. ಅವಳು ಬರುವುದರೊಳಗೆ ಭಾರ್ಗವ್ ರಾತ್ರಿ ನಡೆದಿದ್ದನ್ನೆಲ್ಲ ಸಣ್ಣದಾಗಿ ಮನೆಯವರಿಗೆ ತಿಳಿಸಿದ್ದ. ಎಲ್ಲರೂ ನಕ್ಕಿದ್ದರು ಅವರಿಬ್ಬರ Surprise ಮತ್ತೆ ಹಾಳಾಯಿತೆಂದು. ಇನ್ನು ಯಾರು ಏನೆನ್ನುವರೋ ಎಂಬ ಆತಂಕದಿಂದಲೇ ಬಂದು ನಿಂತ ಪೂರ್ಣಳನ್ನು ಎಲ್ಲರೂ ನೋಡಿದರು ಒಮ್ಮೆ. ಅವಳಿಗೇನೋ ಹಿಂಜರಿಕೆ ಮಾಡಿದ್ದ ಅವಾಂತರದ ಬಗ್ಗೆ. ತಲೆ ತಗ್ಗಿಸಿ ನಿಂತಳು ಕೈ ಬೆರಳುಗಳನ್ನು ಹಿಸುಕುತ್ತಾ. ಏನು ಪೂರ್ಣ, ಭಾರ್ಗವ್ ನಿನಗೆ Surprise ಕೊಡಬೇಕು ಅಂತ ಪ್ಲ್ಯಾನ್ ಮಾಡಿದ್ರೆ ನೀನೇ ಅವನಿಗೆ Surprise ಕೊಟ್ಟಿದೀಯಾ? ಗಂಭೀರತೆ ಹೊತ್ತು ಕೇಳಿದರು ಶರಾವತಿ. ಸಾರಿ ಅತ್ತೆ, ಅದು ನುಡಿದಳು ಮೆತ್ತಗೆ. ಭಾರ್ಗವ್ ಅವಳನ್ನೇ ನೋಡುತ್ತಿದ್ದ, ಅವಳ ಮೇಲೆ ತನಗೆ ಕೋಪವಿದೆ ಎಂಬಂತೆ ನಟಿಸುತ್ತಾ. ಅಣ್ಣನ ಕುಡಿತ ಬಿಡಿಸೋಕೆ ಎಷ್ಟೆಲ್ಲ ಜಗಳ ಮಾಡಿದ್ರಿ ನೀವು, ಈಗ ನೀವು ಕುಡಿಯೋದಕ್ಕೆ ಶುರು ಮಾಡಿದ್ರ ಪೂರ್ಣ? ಸಹವಾಸ ದೋಷ ಇರಬೇಕು, ಆದರೆ ಇನ್ನೊಂದು ಸರಿ ನೀವಿಬ್ಬರು ಹೇಳೋ ಹಾಗೆ ನಾನು Surprise ಪ್ಲ್ಯಾನ್ ಮಾತ್ರ ಮಾಡೋದಿಲ್ಲ ಛೇಡಿಸಿದ ಆಯುಷ್. ಆ ಥರ ಏನಿಲ್ಲ ಆಯು, ಅದು ನಿನ್ನೆ ಏನು ಮಾತನಾಡಬೇಕೆಂದೇ ತಿಳಿಯುತ್ತಿಲ್ಲ ಅವಳಿಗೆ. ಸಾಕು ಸಾಕು, ಇನ್ನು ಗೋಳು ಹೊಯ್ಕೋಬೇಡಿ ಅಕ್ಕನ ನೀವೆಲ್ಲರೂ, ಎಲ್ಲರನ್ನೂ ನೋಡಿ ಎಂದ ಅಮೃತ. ಅಕ್ಕ, ಭಾವ ಎಲ್ಲನೂ ಹೇಳಿದ್ದಾರೆ, ಇವರೆಲ್ಲ ನಿನ್ನನ್ನು ಸುಮ್ಮನೆ ಗೋಳು ಹೊಯ್ಕೋತಿದ್ದಾರೆ ಎಂದಾಗ ಎಲ್ಲರನ್ನೂ ನೋಡಿದಳು ಪೂರ್ಣ. ಎಲ್ಲರೂ ನಕ್ಕರು ಭಾರ್ಗವ್ ಒಬ್ಬನನ್ನು ಬಿಟ್ಟು. ಪೂರ್ಣ, ನಾನೇನು ಕೋಪ ಮಾಡಿಕೊಂಡಿಲ್ಲ ಎಂದರು ಶರಾವತಿ. ಆದರೆ ನನಗಿದು ತಮಾಷೆ ಅಲ್ಲ, ನಾನು ಕೋಪ ಮಾಡ್ಕೊಂಡಿದ್ದೀನಿ ಎಂದ ಭಾರ್ಗವ್ ಪೂರ್ಣಳತ್ತ ನೋಡದೆ. ಅವನ ಕೋಪವೇ ಅವಳಿಗಿನ್ನೂ ಸಮಾಧಾನ ಕೊಟ್ಟಿಲ್ಲ. ಯಾಕಣ್ಣ, ಏನಾಯಿತು ಕೇಳಿದ ಆಯುಷ್. ತುಂಬಾ ಮಾತಾಡಿದಾಳೆ ಅಯ್ಯೋ ಅವಳು ನಿನ್ನೆ ಎಂದವ ಜ್ಯೂಸ್ ಗ್ಲಾಸ್ ತುಟಿಗಿಟ್ಟ. ಇದೊಂದು ಸಾರಿ ಹೋಗಲಿ ಬಿಡು ಅಣ್ಣ, ನೀನು ಕುಡಿದು ಬಂದಾಗ ಹಾಗೆ ಮಾತಾಡಿರ್ತೀಯ. ಭಾರ್ಗವನ ಹುಸಿ ಕೋಪ ಗೊತ್ತಿದ್ದರೂ ಹೇಳುತ್ತಿದ್ದ ಆಯುಷ್ ಅವನ ನಟನೆಗೆ ಸಾಥ್ ಕೊಡುತ್ತಿದ್ದ. ನಾನು ಕುಡಿದು ಬಂದಾಗ ಇವಳು ನನ್ನ ಮೇಲೆ ಕೋಪ ಮಾಡ್ಕೊಂಡಿರ್ತಾಳೆ ತಾನೆ, ಮಾತು ಬಿಟ್ಟಿರ್ತಾಳೆ, ತವ್ರ ಮನೆಗೆ ಹೋಗಿರ್ತಾಳೆ ಎಣಿಸಿದ ಅವಳು ತನಗೆ ತೋರುವ ಕೋಪದ ರೀತಿಯನ್ನು. ನಿಂತಲ್ಲೇ ಅವನ ಮಾತು ಕೇಳುತ್ತಿದ್ದ ಪೂರ್ಣ, ಸಾರಿ ಭಾರ್ಗವ್, ನನಗೆ ಗೊತ್ತಿಲ್ಲ ನಾನು ಏನು ಮಾತಾಡಿದ್ದೀನಿ ಅಂತ ಎಂದಳು. ನಿನ್ನ ಸಾರಿ ಪೂರಿ ಏನೂ ಬೇಕಿಲ್ಲ ನನಗೆ ಎಂದವ ಗ್ಲಾಸ್ ಇಟ್ಟು ಮೇಲೆದ್ದ. ಭಾರ್ಗವ್, ಅತಿ ಆಯಿತು ಕಣೋ ನಿಂದು ಎಂದರು ಶರಾವತಿ. ನಿನ್ನೆ ರಾತ್ರಿ ನಿಮ್ಮ ಸೊಸೆ ಅತಿಯಾಗಿ ಆಡಿದ್ದು ಅಮ್ಮ, ಅವಳು ತಪ್ಪು ಮಾಡಿದ್ರೂ ನೀವು ನನಗೆ ಬೈಬೇಡಿ ಚೂರು ಏರು ಧ್ವನಿಯಲ್ಲಿ ಎಂದವ. ಕಂಟಿ ಎಂದು ಕೂಗುತ್ತಾ ಹೊರನಡೆದ ಪೂರ್ಣಳತ್ತ ನೋಡದೆ. ಬೇಸರದಿಂದ ತಲೆ ತಗ್ಗಿಸಿತು ಹುಡುಗಿ. ಅಕ್ಕ, ಬೇಸರ ಮಾಡ್ಕೋಬೇಡ, ಬಾ ತಿಂಡಿ ತಿನ್ನು ಕರೆದಳು ಅಮೃತ.
ಮುಂದೆ ನಡೆದು ಬಂದ ಪೂರ್ಣ ಶರಾವತಿಯವರ ಪಕ್ಕದಲ್ಲಿ ಖಾಲಿ ಇದ್ದ ಚೇರಿನಲ್ಲಿ ಕುಳಿತು, ಅತ್ತೆ ಸಾರಿ ಅತ್ತೆ, ಇನ್ನೊಂದು ಸರಿ ಹೀಗೆಲ್ಲ ಮಾಡೋದಿಲ್ಲ ನಾನು ಎಂದಳು ಬೇಸರವಾಗಿ. ತಪ್ಪು ಮಾಡಿದೆ ಎಂಬ ಭಾವ ಅವಳಲ್ಲಿ. ಅವಳ ಕೈ ಹಿಡಿದ ಶರಾವತಿಯವರು, it's okay ಪೂರ್ಣ, ನನಗೇನು ಬೇಸರ ಇಲ್ಲ. ಆದರೆ ಗಂಡ ಹೆಂಡತಿ ಇಬ್ಬರು ಕುಡುಕರಾಗ್ಬಿಟ್ರಲ್ಲ ಅನ್ನೋದೇ ಯೋಚನೆ ಛೇಡಿಸಿದರು ಕೊನೆಯಲ್ಲಿ. ಎಲ್ಲರೂ ನಕ್ಕರೆ ಪೂರ್ಣ ಸುಮ್ಮನೆ ಕುಳಿತಳು. ಪೂರ್ಣ, ಇದಕ್ಕೆಲ್ಲ ನನಗೆ ಕೋಪ ಇಲ್ಲ, ಬೇಸರನೂ ಇಲ್ಲ. ಹೋಗು, ಫ್ರೆಶ್ ಆಗಿ ತಿಂಡಿ ತಿನ್ನು ಎಂದರು. ಭಾರ್ಗವ್ ನನ್ನ ಮೇಲೆ ತುಂಬ ಕೋಪ ಮಾಡ್ಕೊಂಡಿದ್ದಾರೆ ಅತ್ತೆ. ಅವರಿಗೆ ಏನೇನು ಮಾತಾಡಿದ್ದೀನೋ ಏನೋ ನಾನು, ನೆನಪೇ ಇಲ್ಲ ನನಗೆ. ಅವನ ನಾಟಕ ನಿಜವೆಂದು ತಿಳಿದಿತ್ತು ಹುಡುಗಿ. ಅವನ ಕೋಪ ನಿನಗೆ ಗೊತ್ತೇ ಇದೆಯಲ್ಲ, ಟೆನ್ಷನ್ ಮಾಡ್ಕೋಬೇಡ, ಹೋಗು ಎಂದರು. ಭಾರ್ಗವನ ನಾಟಕ ಅವರಿಗೂ ಗೊತ್ತಿತ್ತು. ಆದರೆ ಅವನೇ ಹೇಳಬೇಡಿ ಎಂದಿದ್ದ ಅವಳನ್ನು ಕಾಡಲು. ಹಾಂ Poorna, take rest and enjoy ಎಂದ ಆಯುಷ್ ಮೇಲೆದ್ದು ಹಾಲ್ನತ್ತ ಬಂದ. ಹೊಟ್ಟೆ ಹಸಿತಿದ್ರೆ ಮೊದಲು ತಿಂಡಿ ತಿನ್ನು, ಆಮೇಲೆ ಫ್ರೆಶ್ ಆಗುವಂತೆ ಎಂದ ಶರಾವತಿಯವರು ಮೇಲೆದ್ದರು. ಇಲ್ಲ ಅತ್ತೆ, ಸ್ನಾನ ಮಾಡಿ ತಿಂತೀನಿ ಎಂದವಳು ಕೋಣೆಗೆ ನಡೆದಳು. ರಾತ್ರಿ ನಡೆದು ಹೋಗಿದ್ದರ ಅರೆಬರೆ ನೆನಪವಳಿಗೆ. ತುಂಬಾನೇ ಮಾತಾಡಿದಳೆ ಎಂದ ಭಾರ್ಗವನ ಮಾತಿಗೆ ಇನ್ನೂ ಟೆನ್ಷನ್ ಆಗಿತ್ತು. ಕೋಣೆಗೆ ಬಂದಾಗ ಸಿಂಗರಿಸಿದ್ದ ಕೋಣೆ ನೋಡಿದಳು. ತಾನು ಮಂಚದಲ್ಲಿ ಮಲಗಿದ್ದಷ್ಟೇ ನೆನಪಾಗಿದ್ದು, ಮತ್ತೇನೂ ನೆನಪಿಲ್ಲ. ತಾನಾಡಿದ ಮಾತುಗಳು ಹೊಳೆಯಲಿಲ್ಲ ಒಂದು. ಟೆರೆಸ್ಗೆ ಹೋಗಿ ನೋಡ್ತೀನಿ, ಏನಾದರೂ ನೆನಪಾಗುತ್ತಾ ನನಗೆ ಎಂದುಕೊಳ್ಳುತ್ತಾ ಟೆರೆಸಿಗೆ ನಡೆದಳು. ಅಲ್ಲಿಯೂ ಎಲ್ಲ ಡೆಕೋರೇಷನ್ ಹಾಗೇ ಇತ್ತು. ಏನೊಂದು ನೆನಪಾಗಲಿಲ್ಲ. ಪಾಪ, ನನಗೋಸ್ಕರ ನಾನು ಹೇಗೆ ತಯಾರಿ ಮಾಡಿದ್ನೋ ಹಾಗೆ ಮಾಡಿಸಿದ್ದಾರೆ. ಆದರೆ ನಾನೇ ಕುಡಿದು ಎಲ್ಲನೂ ಹಾಳು ಮಾಡಿದೆ ಎಂದುಕೊಂಡು ಕೆಳಗೆ ನಡೆದಳು. ಸಣ್ಣ ಪಶ್ಚಾತ್ತಾಪ ಮನದಲ್ಲಿ. ಅದೇ ಬೇಸರದಲ್ಲಿ ಕೋಣೆ ಸ್ವಚ್ಛ ಮಾಡಿ ಸ್ನಾನ ಮಾಡಿ ತಯಾರಾದಳು. ಕೆಳಗಿಳಿದು ಬಂದು ತಿಂಡಿ ತಿಂದು ಎಂದಿನಂತೆ ತನ್ನ ಕೆಲಸದಲ್ಲಿ ತೊಡಗಿದಳು. ಮಾತ್ರೆ ತೆಗೆದುಕೊಂಡಿದ್ದರಿಂದ ತಲೆಭಾರವೂ ಚೂರು ಕಡಿಮೆಯಾಗಿತ್ತು. ಕೆಲಸಗಳೆಲ್ಲ ಮುಗಿದ ಹೊತ್ತಿಗೆ ಭಾರ್ಗವನಿಗೊಮ್ಮೆ ಕರೆ ಮಾಡಿದಳು. ಅವ ರಿಸೀವ್ ಮಾಡಿದ. ಆದರೆ ಮೊದಲಾಗಿ ಮಾತನಾಡಲಿಲ್ಲ. ಭಾರ್ಗವ್, ಊಟಕ್ಕೆ ಮನೆಗೆ ಬರ್ತೀರಾ? ಕೇಳಿದಳು ಸಣ್ಣ ಅಳುಕಲ್ಲೇ, ಎಲ್ಲಿ ರೇಗಿಬಿಡುವನೋ ಎಂಬ ಭಯ. ಯಾಕೆ? ಒರಟಾಗಿಯೇ ಕೇಳಿದನವ. ಊಟಕ್ಕೆ ಅಂತ ಹೇಳಿದ್ನಲ್ಲ ಎಂದವಳ ಧ್ವನಿಗೆ ಅರ್ಥವಾಯಿತವನಿಗೆ ಅವಳ ಮನದಲ್ಲಿನ್ನೂ ಬೇಸರವಿದೆಯೆಂದು. ಬೇಡ ನನಗೂಟ, ನಾನು ಬರೋದಿಲ್ಲ ಎಂದವನ ತುಟಿಯಂಚಲ್ಲಿ ನಗುವಿತ್ತು. ಅದು ಅವಳಿಗೆ ಕಾಣದು. ನೀವು ಊಟಕ್ಕೆ ಬರದಿದ್ರೆ ನಾನು ಊಟ ಮಾಡೋದಿಲ್ಲ, ಪೊಳ್ಳು ಬೆದರಿಕೆ ಇವಳದ್ದು.
ಏನು ಹೆದರಿಸ್ತಿದೀಯಾ? ಇಲ್ಲ, ಬೇಡ್ಕೋತಿದ್ದೀನಿ ಮುದ್ದಾಗಿ ಎಂದಳು. ನನಗೆ ಕೆಲಸ ಇದೆ, ಫೋನಿಡು ಸುಮ್ಮನೆ. ಊಟಕ್ಕೆ ಮನೆಗೆ ಬನ್ನಿ ಕರೆದಳು ಮತ್ತೆ. ಅವ ಎದುರಾದರೆ ಅವನ ಕೋಪ ಕಡಿಮೆ ಮಾಡಬಹುದಲ್ಲವೇ? ಬಾಯ್ ಎಂದು ಕಟ್ ಮಾಡಿದ ಭಾರ್ಗವ್ ಊಟಕ್ಕೆ ಮನೆಗೆ ಬರುವ ಯೋಚನೆಯನ್ನು ಮಾಡಿದ್ದ. ಆದರೂ ಕಾಡುತ್ತಿದ್ದ ಅವಳನ್ನು. ಬರ್ತಾನೋ ಇಲ್ವೋ ಈ ಅಹಂಕಾರಿ, ಬಂದರೆ ಕಾಡಿ ಮುದ್ದು ಮಾಡಿ ಅವನನ್ನು ರಮಿಸ್ಬೇಕು ಎಂದುಕೊಂಡ ಪೂರ್ಣ ಅಮೃತ ಇದ್ದಲ್ಲಿ ನಡೆದಳು ಅವಳ ಜೊತೆ ಮಾತನಾಡುತ್ತಾ ಕುಳಿತರಾಯಿತೆಂದು. ಅತ್ತೆ, ಅವರು ಇನ್ನೂ ಬಂದಿಲ್ಲ, ನೀವು ಒಂದು ಸರಿ ಕಾಲ್ ಮಾಡಿ ಅವರಿಗೆ, ಊಟಕ್ಕೆ ಬರ್ತಾರೋ ಇಲ್ವೋ ಕೇಳಿ. ನಾನು ಕಾಲ್ ಮಾಡಿ ಕೇಳಿದ್ರೆ ಬರೋದಿಲ್ಲ ಅಂದರು ಎಂದವಳಿಗೆ ಅವನನ್ನು ರಮಿಸದೆ ಸಮಾಧಾನವಿಲ್ಲ. ಶರಾವತಿಯವರು ಮಧ್ಯಾಹ್ನ ಮನೆಗೆ ಬಂದಾಗ ಕೇಳಿಕೊಳ್ಳುತ್ತಿದ್ದಳು ಪೂರ್ಣ. ಹೌದಾ, ಯಾಕೋ ಅತಿನೇ ಆಯ್ತಲ್ಲ ಇವನದ್ದು ಎಂದುಕೊಳ್ಳುತ್ತಾ ಭಾರ್ಗವನಿಗೆ ಕರೆ ಮಾಡಿದರು ಶರಾವತಿ. ಅವ ರಿಸೀವ್ ಮಾಡುವ ಮೊದಲೇ ಅವನ ಕಾರಿನ ಸದ್ದು ಕೇಳಿತು. ಬಂದ ಅನಿಸುತ್ತೆ ನೋಡು ಅವನೇ ಶರಾವತಿಯವರು ಎಂದಾಗ ಪೂರ್ಣ ಬಾಗಿಲತ್ತ ನಡೆದಳು. ಕಾರಿನಿಂದ ಕೆಳಗಿಳಿದು ಬಂದ ಭಾರ್ಗವನನ್ನು ಕಂಡು ಬರೋದಿಲ್ಲ ಅಂತ ಹೇಳಿದ್ರಿ ಎಂದಳು ಮಾತಿಗೆ. ಹೌದಾ, ಹಾಗಾದರೆ ವಾಪಸ್ ಹೋಗ್ತೀನಿ ಬಿಡು ಎಂದು ತಿರುಗಿ ಹೆಜ್ಜೆ ಇಟ್ಟವನ ಕೈ ಹಿಡಿದ ಪೂರ್ಣ, ಅಯ್ಯೋ ನಾನು ಹಾಗಲ್ಲ ಹೇಳಿದ್ದು ಎಂದಳು ಅವ ದಿಟ್ಟಿಸಿದ ಅವಳನ್ನೇ. ಇನ್ನೂ ಕೋಪನ ನನ್ನ ಮೇಲೆ ಕೇಳಿದಳು ಪ್ರೀತಿಯಿಂದ. ಬಿಡು ಕೈನ ಎಂದು ಕೊಡವಿದವ ಒಳಬಂದು ಕೋಣೆಗೆ ನಡೆದ ನೇರವಾಗಿ. ಈ ಅಹಂಕಾರಿಗೆ ಕೋಪ ಜಾಸ್ತಿನೇ ಎನ್ನುತ್ತಾ ಊಟದ ತಯಾರಿ ಮಾಡಿದಳು ಪೂರ್ಣ. ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮುಗಿಸಿದರು. ಭಾರ್ಗವ್ ಪೂರ್ಣಳ ಜೊತೆ ಮಾತು ತಪ್ಪಿಸಿಕೊಳ್ಳಲು ಶರಾವತಿ ಮತ್ತು ಆಯುಷ್ ಜೊತೆ ಆಫೀಸಿನ ವಿಷಯಗಳನ್ನು ಮಾತನಾಡುತ್ತಾ ಊಟ ಮಾಡಿದ. ಮಧ್ಯೆ ಅವನ ಮಾತಿಗೆಲ್ಲ ಪೂರ್ಣ ಅಣಕಿಸಿ ಮಾತನಾಡಿದರೂ ಅವ ಗಮನ ಕೊಡಲಿಲ್ಲ ಅವಳತ್ತ. ಊಟ ಮುಗಿಸಿ ಕೋಣೆಗೆ ಹೋದಾಗಲೂ ಭಾರ್ಗವನ ಹಿಂದೆಯೇ ನಡೆದಳು ಪೂರ್ಣ. ಅವ ಮಂಚದಲ್ಲಿ ಕಾಲು ಚಾಚಿ ಕುಳಿತಾಗ ತಾನು ಅವನ ಪಕ್ಕದಲ್ಲಿ ಕುಳಿತಳು ಅವನನ್ನೇ ನೋಡುತ್ತಾ. ನನ್ನ ಜೊತೆ ಏನೇನೋ ಮಾತಾಡಿ ನನಗೆ ಇನ್ನೂ ಕೋಪ ತರಿಸ್ಬೇಡ ಪೂರ್ಣ, ಹೋಗು ಸುಮ್ಮನೆ ಬೇಕೆಂದೇ ಎಂದ ಭಾರ್ಗವ್. ಸಾರಿ ಭಾರ್ಗವ್ ಎಂದಳು ರಾಗ ಎಳೆಯುತ್ತಾ. ನಾನು ಕುಡಿದು ಬಂದಾಗ ಹೀಗೆ ಗೋಳಾಡಿಸ್ತಿದ್ದೆ ಅಲ್ವಾ ನೀನು ನನ್ನನ್ನು, ಈಗ ನನ್ನ ಟೈಮ್ ಇದು ಎಂದ ಫೋನ್ ನೋಡುತ್ತಾ ಕುಳಿತು. ಆದರೂ ಒಂದೊಂದು ಸಾರಿ ಹೋಗಲಿ ಬಿಡಿ ಅಂತ ಬಿಟ್ಟಿದ್ದೀನಲ್ಲ, ನಾನೇನು ನಿಮ್ಮ ಹಾಗೆ ದಿನಾ ಕುಡಿತೀನ? ಇಲ್ಲ, ಏನೋ ನಿನ್ನೆ ನೀವು ಹೇಳಿದ್ರಿ ಅಂತ ಎಂದಾಗ ಅವಳನ್ನು ತಲೆ ಎತ್ತಿ ತೀಕ್ಷ್ಣವಾಗಿ ನೋಡಿದ ಭಾರ್ಗವ್, ಹಾಂ ನಾನು ಹೇಳಿದೆ ಅಂತ ಕುಡಿದು ಬಿಟ್ಟೆ ಅಲ್ವಾ, ನಾನು ಬರೀ ಕುಡಿದು ನೋಡು ಅಂತ ಹೇಳಿರಲಿಲ್ಲ, ಅವ್ರ ಹಾಗೆ ಮಾಡ್ರನ್ ಡ್ರೆಸ್ ಹಾಕೋ ಅಂತಾನು ಹೇಳಿದ್ದೆ, ಮತ್ತು ಅದನ್ನು ಮಾಡಲೇ ಇಲ್ಲ, ಡ್ರೆಸ್ನೂ ಕೊಡಿಸ್ತೀನಿ ಅಂದೆ ತಾನೇ ನಾನು. ಕುಡಿಯೋದು ಬಿಟ್ಟು ನೀನು ಅದನ್ನು ಮಾಡಿದ್ರೂ ನನಗೆ ಇಷ್ಟೊಂದು ಕೋಪ ಬರ್ತಿರಲಿಲ್ಲ ಬೇಕೆಂದೇ ವಾದ ಅವನದ್ದು.
ಸಾರಿ ಎಂದವಳೇ ತಕ್ಷಣ ಅವನ ಕೆನ್ನೆಗೊಂದು ಮುತ್ತಿಟ್ಟಳು ಅವನಪ್ಪಣೆ ಇಲ್ಲದೆ. ಕೆನ್ನೆಯ ಮೇಲೆ ಕೈಯಿಟ್ಟವ, ಇದೆಲ್ಲ ಬೇಕಾಗಿಲ್ಲ ನನಗೆ, ಹೇಳಿದ್ದನ್ನು ಕೇಳ್ತೀನಿ ಅನ್ನೋದು, ಆಮೇಲೆ ಹೀಗೆ ಅವಾಂತರ ಮಾಡೋದು ಸಿಡುಕುವ ನಾಟಕವಾಡಿದ. ನಿಜವಾಗ್ಲೂ ನನಗೆ ಏನೂ ನೆನಪಿಲ್ಲ ಭಾರ್ಗವ್, ನಾನು ಏನೇನು ಮಾತಾಡಿದ್ದೀನಿ ಅನ್ನೋದು ನೆನಪಿಲ್ಲ ನನಗೆ ಎಂದಳು ಅವನ ಕೈ ಹಿಡಿದು. ಅವಳಿಂದ ತಕ್ಷಣ ಕೈ ಬಿಡಿಸಿಕೊಂಡವ, ಆದರೆ ನನಗೆ ನೆನಪಿದೆಯಲ್ಲ ಎಲ್ಲ, ನೆನಪಿಸ್ಕೊಂಡ್ರೆ ಎಂದ ಕೋಪದ ನೋಟ ಬೀರುತ್ತಾ. ಅವನನ್ನೇ ನೋಡಿದಳು ಸುಮ್ಮನೆ. ಅದೆಷ್ಟು ಸಂಭಾಳಿಸಿದ್ದೀನಿ ಗೊತ್ತಾ ನಾನು ನಿನ್ನೆ? ಈಗ ನಿಮ್ಮ ಕೋಪ ತಣ್ಣಗಾಗೋದಕ್ಕೆ ನಾನೇನು ಮಾಡಬೇಕು? ಮುದ್ದಾಗಿ ಕೇಳಿದಳು. ಹೀಗೆ ಹೇಳೋದಷ್ಟೇ ನೀನು, ಏನೂ ಕೇಳೋದಿಲ್ಲ ನಾನು ಹೇಳೋ ಹಾಗೆ. ಇಲ್ಲ, ಕೇಳ್ತೀನಿ ಹೇಳಿ, ಏನು ಮಾಡಬೇಕು? ಆಸಕ್ತಿ ತೋರಿಸಿ ಎಂದಳು. ಅವಳು ಹಾಗೆ ಕೇಳಿದಾಗ ತಕ್ಷಣಕ್ಕೆ ಹೊಳೆಯಲಿಲ್ಲ ಅವನಿಗೆ ಏನೋ ಕೆಲಸ ಹೇಳಬೇಕೆಂದು. ಅವನ ಮೌನ ನೋಡಿ, ಹೇಳಿ ಭಾರ್ಗವ್, ಏನು ಮಾಡಬೇಕು ಎಂದು ಕೇಳಿದಳು ಮತ್ತೆ. ಹೇಳಿದ್ನಲ್ಲ ಮಾಡರ್ನ್ ಡ್ರೆಸ್ ಹಾಕೋ ಅಂತ, ಒಂದು ಸರಿ ಹಾಕೋ, ನೋಡಬೇಕು ನಾನು ನಿನ್ನನ್ನು ಮಾಡರ್ನ್ ಡ್ರೆಸ್ನಲ್ಲಿ ಹೇಗೆ ಕಾಣ್ತೀಯಾ ಅಂತ ಏನೋ ಹೊಳೆಯಿತೆಂದು ಹೇಳಿದ. ಒಪ್ಪದೆ ಸುಮ್ಮನಾದಳು. ನೋಡು, ಹೇಳಿಲ್ವ ನಾನು ನಿನಗೆ, ನೀನು ಬರೀ ಹೇಳ್ತೀಯ ಅಷ್ಟೇ, ಆದರೆ ನಿನ್ನಿಂದ ಏನೂ ಆಗೋದಿಲ್ಲ ಎಂದನವ ಛೇಡಿಸುತ್ತಾ. ನನಗೆ ಅಭ್ಯಾಸ ಇಲ್ಲ ಎಂದಳು ಅವನನ್ನೇ ನೋಡಿ. ಹಾಗಾದರೆ ಕುಡಿದ ಅಭ್ಯಾಸ ಇತ್ತಾ? ಇಲ್ಲ ತಾನೇ, ಇದು ಹಾಗೆ. ನನ್ನ ಹತ್ರ ಮಾಡರ್ನ್ ಡ್ರೆಸ್ ಇಲ್ಲ ಒಪ್ಪಲಾಗದೆ ಕಾರಣ ಹುಡುಕುತ್ತಿದ್ದಳು. ಹೊಸಾದು ಕೊಡಿಸ್ತೀನಿ ಬಾ. ಅವಳ ಸಮಸ್ಯೆಗೆ ಉತ್ತರ ಹೇಳುತ್ತಿದ್ದವನಿಗೆ ಮಜವಾಗಿತ್ತು ಅವಳನ್ನು ಕಾಡಲು. ಅದು ರಾಗ ಎಳೆದಳು. ಗೊತ್ತು ಕಣೆ ನನಗೆ ನಿನ್ನಿಂದ ಆಗೋದಿಲ್ಲ ಅಂತ ಎನ್ನುತ್ತಾ ಮಂಚದಿಂದ ಕೆಳಗಿಳಿದವ, ಸುಮ್ಮನೆ ಹೇಳ್ತಾಳೆ ಹೇಳಿದಾಗೆ ಕೇಳ್ತೀನಿ ಅಂತ, ನನಗೆ ಕೆಲಸ ಇದೆ, ನಾನು ಆಫೀಸಿಗೆ ಹೋಗ್ತಿದ್ದೀನಿ ಎಂದವ ಹೊರನಡೆದ. ಅಬ್ಬಾ, ನಿನ್ನೆ ಯಾಕಾದರೂ ಕುಡಿದ್ನೋ ಎಂದುಕೊಂಡ ಪೂರ್ಣ ಅವನ ಮನ ಓಲೈಸಲು ಅವ ಹೇಳಿದ್ದನ್ನು ಮಾಡಲೇಬೇಕೆಂದು ಯೋಚಿಸುತ್ತಾ ಅವ ಹೋದ ನಂತರ ತಾನೂ ಕಾರ್ ಹತ್ತಿ ಹೋದಳು ಮಾಡರ್ನ್ ಡ್ರೆಸ್ ತರಲೆಂದು. ಇವಳು ಕೋಪಗೊಂಡಾಗ ಇವಳಿಗೋಸ್ಕರ ಏನೇನೆಲ್ಲ ಮಾಡಿರುವನಲ್ಲವೇ ಅವ, ಈಗ ಇವಳ ಸರದಿ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.